ಬಿಡಿಗಾಸಿಗಾಗಿ ಕೈಯೊಡ್ಡಿ ಹೊಟ್ಟೆಪಾಡಿಗಾಗಿ ದಿನವಿಡೀ ಬೈಕ್ ಓಡಿಸೋ ಆ ಆರ್ಡಿನರಿ ಡೆಲಿವರಿ ಬಾಯ್ ಹಿಂದೆ ಇರೋ ಒಂದು ಭೀಕರ ರಹಸ್ಯವನ್ನ ಕೇಳಿ ಇಡೀ ಬೆಂಗಳೂರೇ ನಡುಗಿ ಹೋಗಿದ್ಯಾಕೆ? ಅವನನ್ನ ನೋಡಿದ್ರೇನೆ ಅಬ್ಬೆ ಪಾರಿ ಅಂತ ಮೂಗು ಮುರಿಯೋ ಜನ ಅದೇ ಹುಡುಗನನ್ನ ನೋಡಿ ಬೆಚ್ಚಿ ಬಿದ್ದಿದ್ಯಾಕೆ? ಡೇರ್ ಡೆವಿಲ್ ರೌಡಿಗಳೇ ಹೆದರುವಂತ ಯಾವ ಕೆಲಸವನ್ನ ಆ ಹುಡುಗ ಮಾಡಿದ್ದ? ಇನ್ನು ಕಾಸ್ಟ್ಲಿ ಕಾರ್ ಓಡಿಸೋದಿರ್ಲಿ, ಅದನ್ನ ನೋಡೋಕು ಯೋಗ್ಯತೆ ಇಲ್ಲದ ಅದೇ ಭಿಕಾರಿ ಪರ್ಚೇಸ್ ಮಾಡಿದ ಅದೊಂದು ವಸ್ತುವನ್ನು ನೋಡಿ ಕೋಟ್ಯಾಧಿಪತಿ ಶ್ರೀಮಂತರೇ ಬಾಯ ಮೇಲೆ ಬೆರಳಿಟ್ಟುಕೊಳ್ಳುವ ಹಾಗೆ ಆಗಿದ್ಯಾಕೆ? ಆ ಕ್ಯೂರಿಯಸ್ ಕಥೆ ಶುರುವಾಗಿದ್ದು ಅದೊಂದು ಕರಾಳ ರಾತ್ರಿಯಲ್ಲಿ. ಬೆಂಗಳೂರಿನ ಔಟ್ಸ್ಕರ್ಟ್ಸ್, ನಗರದ ಬೆಳಕು ಕೂಡ ತಲುಪಲು ಹೆದರುವಂತಹ ಜಾಗ. ಅರ್ಧಂಬರ್ಧ ಕಟ್ಟಿದ ಕಟ್ಟಡಗಳು, ಬೀದಿ ನಾಯಿಗಳ ಕೂಗು, ಎಲ್ಲೋ ದೂರದಲ್ಲಿ ಕೇಳಿಸುತ್ತಿದ್ದ ಲಾರಿಯ ಸದ್ದು, ಅಲ್ಲೊಂದು ಪಾಳು ಬಿದ್ದ ಮನೆಯಿಂದ ಜೋರಾಗಿ ಡಿಜೆ ಸಾಂಗ್ಸ್ ಗಳ ಸದ್ದು ಹೊರಬರ್ತಿತ್ತು. ಆ ಮನೆಯೊಳಗೆ ಲೋಕಲ್ ಡ್ರಿಂಕ್ಸ್ ಮತ್ತು ಸಿಗರೇಟಿನ ವಾಸನೆ ತುಂಬಿತ್ತು. ಅಲ್ಲಿಗೆ ತನ್ನ ಹಳೆ ಬೈಕ್ ನಲ್ಲಿ ದಿನದ ಕೊನೆಯ ಡೆಲಿವರಿ ಕೊಡೋಕೆ ಬಂದಿದವನೇ 22 ವರ್ಷದ ಸಾಮ್ರಾಟ್. ಅವನ ಬೈಕ್ ಅಲ್ಲಿ ಸ್ಟಾಪ್ ಆಗ್ತಿದ್ದ ಹಾಗೆ ಮನೆಯ ಬಾಗಿಲು ದೊಡ್ಡದಾಗಿ ಸದ್ದು ಮಾಡುತ್ತಾ ತೆರೆಯಿತು. ಅಲ್ಲಿ ನಿಂತಿದ್ದ ಅಜಾನುಬಾಹು ವ್ಯಕ್ತಿಯ ಕಣ್ಣುಗಳು ರಕ್ತದಂತೆ ಕೆಂಪಾಗಿದ್ದವು. ಏ ಭಿಕಾರಿ ಡೆಲಿವರಿ ಬಾಯ್, ಥೂ ನಿನ್ ಜನ್ಮಕ್ಕೆ ಟೈಮ್ ಸೆನ್ಸ್ ಇಲ್ವಾ ನಿನ್ಗೆ? ಆರ್ಡರ್ ಮಾಡಿ 1.5 ಗಂಟೆ ಆಯ್ತು, ತಣ್ಣಗಾದ ಬಿರಿಯಾನಿ ತಿನ್ನೋಕೆ ನಾವೇ ನಿನ್ ಹಾಗೆ ಬೇವರ್ಸಿಗಳ? ಅವನ ಧ್ವನಿಯಲ್ಲಿ ಅಸಹನೆ ಮತ್ತು ಅಹಂಕಾರ ತಾಂಡವಾಡ್ತಿತ್ತು. ಸಾಮ್ರಾಟ್ ತಲೆ ತಗ್ಗಿಸಿ ನಡುಗೋ ದನಿಯಲ್ಲಿ ತಡವರಿಸ್ತಾ, ಸಾರಿ ಸರ್, ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು, ಅದಕ್ಕೆ ಲೇಟ್ ಆಯ್ತು ಅಂತ ಹೇಳಿ ಮುಗಿಸುವುದ್ರೊಳಗೆ ಒಳಗಿನಿಂದ ಇನ್ನೊಬ್ಬ ಬಂದ. ಏನೋ ಮಚ, ಯಾಕ್ಲಾ ಇವನ ಹತ್ರ ಮಾತಾಡ್ತೀನಿ ನಿಂತಿದ್ಯಾ? ಇಂಥವ್ರಿಗೆಲ್ಲ ಮೊದ್ಲು ನಾಲ್ಕೇಟ್ ಕೊಟ್ರೇನೆ ಬುದ್ಧಿ ಬರೋದು, ಮೊದ್ಲು ಆ ಪ್ಯಾಕೆಟ್ ಕಿತ್ಕೋ. ಅಷ್ಟೇ, ಸಾಮ್ರಾಟ್ ಕೈಲಿದ್ದ ಫುಡ್ ಪ್ಯಾಕೆಟ್ ನ ರಪ್ ಅಂತ ಕಿತ್ಕೊಂಡು ಅವನ ಕೆನ್ನೆಗೆ ತನ್ನೆಲ್ಲ ಶಕ್ತಿ ಹಾಕಿ ಬಾರಿಸಿದ್ರು. ಆ ಹೊಡೆತಕ್ಕೆ ಸಾಮ್ರಾಟ್ ನೆಲಕ್ ಬಿದ್ದ. ಅವನ ಕಿವಿಯಲ್ಲಿ ಆ ಕ್ಷಣವೇ ಗುಯ್ ಅನ್ನೋ ಸೌಂಡ್ ಕೇಳಿಸೋಕೆ ಶುರುವಾಯ್ತು. ಕಣ್ಣೆಲ್ಲ ಮಂಜಾಗಿ ಅವನಿಗೆ ತಾನೆಲ್ಲಿದ್ದೀನಿ ಅನ್ನೋದೇ ಕನ್ಫ್ಯೂಸ್ ಆಗೋಯ್ತು. ಆದ್ರೆ ಅವನಿಗೆ ಹೀನಾಮಾನ ಹೊಡೆದು ಜೋರಾಗಿ ಕೇಕೆ ಹಾಕ್ತಾ ಒಂದಿಷ್ಟು ಜನ ಅವನನ್ನ ಸುತ್ತುವರೆದ್ರು. ಆದ್ರೆ ತನಗಾದ ಅನ್ಯಾಯವನ್ನ ನುಂಗಿಕೊಳ್ಳದೆ ಸಾಮ್ರಾಟ್ಗೆ ಬೇರೆ ದಾರಿ ಇರ್ಲಿಲ್ಲ. ಅವನ ಕಣ್ಣಂಚಲ್ಲಿ ನೀರು ಇಳಿತು. ಇದೇ 18 ವರ್ಷಗಳ ಹಿಂದೆ ಅವನ ಕಣ್ಣ ಮುಂದೆಯೇ ನಡೆದ ಆ ಘಟನೆ ಅವನೊಳಗಿನ ಟೈಗರ್ ಅನ್ನು ಕಬ್ಬಿಣದ ಸರಪಳಿಗಳಿಂದ ಬಂಧಿಸಿಟ್ಟಿತ್ತು. ತನ್ನ ಜೀವನದಲ್ಲಿ ಜಗಳ ಗಲಾಟೆಗಳಿಂದ ದೂರವಿರುವುದೇ ಮುಖ್ಯ ಎಂದು ಅವನು ದೃಢವಾಗಿ ನಂಬಿದ್ದ. ಆದ್ರೆ ಆ ಜನರು ಅವನನ್ನ ಬಿಡುವಂತೆ ಕಾಣಲಿಲ್ಲ. ಅವನನ್ನ ಸುತ್ತುವರೆದು ಕಾಲಲ್ಲಿ ಒದೆಯೋಕೆ ಶುರು ಮಾಡಿದ್ರು. ಒಡಿರ್ಲಿ ಇವನಿಗೆ, ಇವತ್ತಿವನು ಇಲ್ಲೇ ಬಿದ್ದಿರ್ಲಿ, ಇವನಿಗೆ ಊಟನೂ ಬೇಡ ನೀರು ಬೇಡ, ನಮ್ಮ ಟೈಮ್ ವೇಸ್ಟ್ ಮಾಡಿದಕ್ಕೆ ಸರಿಯಾದ ಪನಿಷ್ಮೆಂಟ್ ಸಿಗ್ಬೇಕು, ನಮ್ ಬಾಸ್ ಯಾರು ಅಂತ ಇವನಿಗೆ ಗೊತ್ತಾಗ್ಬೇಕು. ಅವರ ಗ್ಯಾಂಗ್ ಲೀಡರ್ ಸಿಗರೆಟ್ ಹೊಗೆಯನ್ನ ಸಾಮ್ರಾಟ್ ಮುಖಕ್ಕೆ ಬಿಡ್ತಾ, ಒಂದ್ ನಿಮಿಷ ಬಾಸ್ ಕಾಲ್ ಮಾಡ್ತಿದ್ದಾರೆ, ಮಾತಾಡ್ ಬರ್ತೀನಿ, ಅಷ್ಟರಲ್ಲಿ ಇವನನ್ನ ಚಾಪೆ ತೊಳೆದಂಗ್ ತೊಳಿರಿ, ಇವನ ಬೋನ್ಸ್ ಎಲ್ಲ ಪುಡಿ ಪುಡಿ ಆಗ್ಬೇಕು ಅಂತ ಕ್ರೂರವಾಗಿ ನಗುತ್ತಾ ಆಚೆ ಹೋದ.
ಜಸ್ಟ್ 1 ನಿಮಿಷ 60 ಸೆಕೆಂಡ್. ಆ 60 ಸೆಕೆಂಡ್ಗಳು ಕಂಪ್ಲೀಟ್ ಸೈಲೆನ್ಸ್. ಹೊರಗೆ ಫೋನ್ನಲ್ಲಿ ಮಾತಾಡುತ್ತಿದ್ದ ಗ್ಯಾಂಗ್ ಲೀಡರ್ಗೆ ಒಳಗಿನಿಂದ ತನ್ನ ಹುಡುಗರ ನಗುವಿನ ಸದ್ದಾಗ್ಲಿ, ಆ ಡೆಲಿವರಿ ಬಾಯ್ನ ಅಳುವಿನ ಸದ್ದಾಗ್ಲಿ ಯಾವುದೂ ಕೇಳಿಸ್ಲಿಲ್ಲ. ಅವನಿಗೆ ಅದೇನೋ ವಿಚಿತ್ರ ಎನ್ಸಿದ್ರು ಸೈಲೆಂಟ್ ಟ್ರೀಟ್ಮೆಂಟ್ ಕೊಡ್ತಿರ್ಬೇಕೆಂದು ಸುಮ್ನಾದ. ಒಂದು ನಿಮಿಷದ ನಂತರ ಗ್ಯಾಂಗ್ ಲೀಡರ್ ಸಿಗರೆಟ್ ತುಟಿಗೆ ಸಿಕ್ಕಿಸಿಕೊಂಡು ತನ್ನ ಹುಡುಗರ ಕೆಲಸ ನೋಡೋಕೆ ಬಾಗಿಲು ತೆರೆದ. ಆದರೆ ಒಳಗೆ ಅವನು ಕಂಡ ಆ ಭೀಕರ ದೃಶ್ಯವನ್ನು ನೋಡಿ ಅವನ ಇಡೀ ದೇಹ ಕಂಪಿಸೋಕೆ ಶುರುವಾಗೋಯ್ತು. ಒಳಗೆ ರಕ್ತದ ಮಡುವಿನಲ್ಲಿ ಅವನ 4 ಜನ ಹುಡುಗರು ಬಿದ್ದಿದ್ರು. ಒಬ್ಬ ಗೋಡೆಗೆ ಮುಖ ಅಪ್ಪಳಿಸಿ ನಿಂತಲೇ ಕುಸ್ತಿದ್ದ. ಇನ್ನೊಬ್ಬನ ಕೈ ವಿಚಿತ್ರವಾಗಿ ತಿರುಚಿಕೊಂಡು ಆ ನೋವಿಗೆ ಮೂರ್ಛೆ ಹೋಗಿದ್ದ. ಉಳಿದಿಬ್ಬರು ಪ್ರಜ್ಞೆ ಇಲ್ಲದೆ ಬಿದ್ದಿದ್ರು. ರೂಮಿನಲ್ಲಿದ್ದ ಟೇಬಲ್ ಚೇರ್ಗಳು ಪುಡಿ ಪುಡಿಯಾಗಿದ್ದವು. ಆದ್ರೆ ಆಶ್ಚರ್ಯ ಅಂದ್ರೆ ಇಷ್ಟೆಲ್ಲ ನಡೆದಿದ್ರು ಒಂದು ಸಣ್ಣ ಸದ್ದು ಕೂಡ ಹೊರಗೆ ಕೇಳಿಸಿರ್ಲಿಲ್ಲ. ಮರುಕ್ಷಣ ಅವನ ಗಮನ ಹೋಗಿದ್ದು ಎಲ್ಲಿ ಆ ಡೆಲಿವರಿ ಬಾಯ್ ಅಂತ. ಸುತ್ತಲೂ ಅವನಿಗೋಸ್ಕರ ಹುಡುಕಾಡ್ದ. ಆದ್ರೆ ಸಾಮ್ರಾಟ್ ಅಲ್ಲಿರ್ಲಿಲ್ಲ. ಗಾಳಿಯಲ್ಲಿ ಲೀನವಾಗಿ ಹೋದಂತೆ ಮಾಯವಾಗಿದ್ದ. ಗ್ಯಾಂಗ್ ಲೀಡರ್ ಗಾಬರಿಯಲ್ಲಿ ಕಿಟಕಿ ಬಾಗಿಲುಗಳನ್ನ ನೋಡಿದ್ದ. ಎಲ್ಲವೂ ಒಳಗಿನಿಂದ ಚಿಲಕ ಹಾಕಿದ್ದವು. ಬೇರೆ ದಾರಿಯೇ ಇರಲಿಲ್ಲ. ಹಾಗಾದ್ರೆ ಆ ಒಂದೇ ನಿಮಿಷದಲ್ಲಿ ನಡೆದಿದ್ದೇನು? 4 ಜನ ರೌಡಿಗಳನ್ನ ಹೀಗೆ ನರಕಕ್ಕೆ ತಳ್ಳಿದ್ದು ನಿಜಕ್ಕೂ ಯಾರು? ಆ ಅಬ್ಬೆಪಾರಿ ಭಿಕಾರಿಯಂತೆ ಕಾಣುತ್ತಿದ್ದ ಡೆಲಿವರಿ ಬಾಯ್ನಿಂದ ಇದು ಸಾಧ್ಯನಾ? ಅಥವಾ ಆ ಮುಚ್ಚಿದ ರೂಮಿನೊಳಗೆ ಕಣ್ಣಿಗೆ ಕಾಣದ ಬೇರೆ ಯಾವುದಾದರೂ ಶಕ್ತಿ ಆಟ ಆಡಿತ್ತಾ? ಅವನಿಗೆ ಉತ್ತರ ಸಿಗಲಿಲ್ಲ. ಇತ್ತ ಬೈಕ್ ನಲ್ಲಿ ಸ್ಪೀಡ್ ಆಗಿ ಹೋಗ್ತಿದ್ದ ಸಾಮ್ರಾಟ್ ತನ್ನೊಳಗಿನ ಗಾಬರಿಯನ್ನ ಕಂಟ್ರೋಲ್ ಮಾಡೋಕೆ ಒದ್ದಾಡ್ತಿದ್ದ. ಏದುಸಿರು ಕಡಿಮೆ ಆಗ್ತಿದ್ದಂತೆ ಮೈಕೈ ಗಾಯ ಮತ್ತೆ ತಲೆ ಸುತ್ತೋದು ಅವನಿಗೆ ಅರಿವಿಗೆ ಬಂತು. ಸಿಟಿಯ ಪವರ್ಫುಲ್ ಲೈಟ್ಗಳು ಅವನ ಕಣ್ಣ ಮುಂದೆ ಮಂಜ್ ಮಂಜಾಗಿದ್ದವು. ಮರುಕ್ಷಣ ಒಂದು ಟರ್ನ್ ಅಲ್ಲಿ ಬ್ಯಾಲೆನ್ಸ್ ತಪ್ಪಿ ಬೈಕ್ ಸಮೇತ ರಸ್ತೆಗೆ ಬಿದ್ದು ಹೋದ. ಅವನಿಗೆ ಕಾನ್ಶಿಯಸ್ ಕಂಪ್ಲೀಟ್ ಆಗಿ ಹೊರಟೋಗಿತ್ತು. ಆದ್ರೆ ವಿಧಿ ಅವನಿಗೆ ಬೇರೆನೆ ಪ್ಲಾನ್ ಮಾಡಿತ್ತು. ಅವನ ಕಥೆಯ ಮುಂದಿನ ಅಧ್ಯಾಯವನ್ನ ರೋಚಕವಾಗಿ ಬರೆಯೋಕೆ ಸಿದ್ಧವಾಗಿತ್ತು. ಬೆಳಗ್ಗೆ ಸಾಮ್ರಾಟ್ ಕಣ್ಬಿಟ್ಟಾಗ ಅವನ ತಲೆಯೊಳಗೆ ಸಾವಿರಾರು ಸುತ್ತಿಗೆಗಳು ಒಟ್ಟಿಗೆ ಬಡಿಯುತ್ತಿದ್ದ ಅನುಭವ. ಆದರೆ ಅವನು ರೋಡ್ ಮೇಲೆ ಇರಲಿಲ್ಲ, ಬದಲಿಗೆ ಒಂದು ಐಷಾರಾಮಿ ರೂಮಿನಲ್ಲಿದ್ದ. ಸಿಲ್ಕ್ ಬೆಡ್ಶೀಟ್, ಲ್ಯಾವೆಂಡರ್ ಸ್ಮೆಲ್, ಏಸಿಯ ತಂಪಾದ ಗಾಳಿ. ಅವನಿಗೆ ಏನಾಗ್ತಿದೆ ಅಂತಾನೆ ಅರ್ಥವಾಗ್ಲಿಲ್ಲ. ಪಕ್ಕಕ್ಕೆ ತಿರುಗಿ ನೋಡಿದಾಗ ಅವನ ಪಕ್ಕದಲ್ಲಿ ಒಬ್ಬ ಅಪ್ಸರಿಯಂತ ಹುಡುಗಿ ಮಲಗಿದ್ದಳು. ಕರೆಂಟ್ ಶಾಕ್ ಹೊಡೆದ ಹಾಗೆ ಸಾಮ್ರಾಟ್ ಎದ್ದು ಕೂತ. ಅವನ ಮೈ ಮೇಲೆ ಬಟ್ಟೆ ಇರಲಿಲ್ಲ. ಅವಳು ಯಾರು, ತಾನು ಇಲ್ಲಿಗೆ ಹೇಗೆ ಬಂದೆ ಅಂತ ಅವನು ಯೋಚಿಸೋಷ್ಟರಲ್ಲಿ ಆ ಹುಡುಗಿ ಸಾನ್ಯಾ ಕೂಡ ಎಚ್ಚರಗೊಂಡಳು. ತನ್ನ ಪಕ್ಕದಲ್ಲಿ ಅಪರಿಚಿತ ಬಟ್ಟೆ ಇಲ್ಲದ ಹುಡುಗನನ್ನು ನೋಡಿ ಅವಳಿಗೆ ಆಕಾಶವೇ ಕಳಚಿ ತನ್ನ ತಲೆ ಮೇಲೆ ಬೀಳ್ತಿದ್ಯೇನೋ ಅನಿಸ್ತು. ಹೋದ ಹೆಲ್ಲಾರ್ ಯು ಅಂತ ಕಿರ್ಚುತ್ತಾ ಸಾಮ್ರಾಟ್ ಕೆನ್ನೆಗೆ ತನ್ನೆಲ್ಲ ಶಕ್ತಿಯನ್ನ ಹಾಕಿ ಬಾರಿಸಿದ್ಲು. ಹೇಗೆ ಒಳಗ್ ಬಂದೆ? ನನ್ನ ರೂಮ್ ನಲ್ಲಿ ಏನ್ ಮಾಡ್ತಿದ್ಯಾ ರಾಸ್ಕಲ್? ಬಾಯ್ ಬಿಡೋ, ಸೆಕ್ಯೂರಿಟಿ ಯಾರಾದ್ರೂ ಬನ್ನಿ ಬೇಗ ಅಂತ ಕಿರ್ಚ್ಕೊಳ್ಳೋಕೆ ಶುರು ಮಾಡಿದ್ಲು. ಇತ್ತ ಸಾಮ್ರಾಟ್ಗೆ ಏನ್ ಹೇಳ್ಬೇಕಂತ ತೋಚ್ಲಿಲ್ಲ. ಅದು ತೊದಲ್ತಾನೆ, ನನ್ಗೆ ಏನು ಗೊತ್ತಿಲ್ಲ, ನನ್ ರೋಡ್ ಮೇಲೆ ಅಂತ ತಡವರಿಸ್ತಾ ಹೇಳ್ದ.
ಅಷ್ಟರಲ್ಲಿ ರೂಮಿನ ಬಾಗಿಲು ದಟ್ ಅಂತ ಓಪನ್ ಆಯ್ತು. ಅಲ್ಲಿ ಸಾನ್ಯಾಳ ತಾತ ಶ್ರೀಕಂಠದತ್ತ ನಿಂತಿದ್ದರು. ಅವರು ಬೆಂಗಳೂರಿನ ಅತ್ಯಂತ ಶ್ರೀಮಂತ ಪವರ್ಫುಲ್ ವ್ಯಕ್ತಿಗಳಲ್ಲಿ ಒಬ್ರು. ಅರೆ ಬೆತ್ತಲಾಗಿ ಯಾವುದೋ ಹುಡುಗನ್ ಜೊತೆ ಮೊಮ್ಮಗಳಿದ್ದ ಸ್ಥಿತಿಯನ್ನು ನೋಡಿ ಶ್ರೀಕಂಠದತ್ತರ ಕಣ್ಣುಗಳು ಕೆಂಡದಂತಾದವು. ಸಾನ್ಯಾ, ನಿನ್ನಿಂದ ನಾನು ಇದನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಕೊಂಡದ ಮನೆತನದ ಗೌರವ ಪರಂಪರೆಯನ್ನ ಮಣ್ಪಾಲ್ ಮಾಡ್ಬಿಟ್ಟೆ ನೀನು. ಅವರ ಧ್ವನಿ ಗುಡುಗಿನಂತಿತ್ತು. ತಾತ, ಪ್ಲೀಸ್ ಟ್ರಸ್ಟ್ ಮೀ, ಇವನ್ ಯಾರು ಅಂತ ನನ್ಗೆ ಗೊತ್ತೇ ಇಲ್ಲ ಅಂತ ಸಾನ್ಯಾ ಗೋಗರ್ಲು. ಆದರೆ ಶ್ರೀಕಂಠದತ್ತ ಯಾವುದನ್ನು ಕೇಳುವ ಸ್ಥಿತಿಯಲ್ಲಿ ಇರಲಿಲ್ಲ. ಅವರು ಸಾಮ್ರಾಟ್ ಕಡೆ ತಿರುಗಿ, ನಮ್ಮ ಮನೆತನದ ಹುಡುಗಿ ಜೊತೆ ರಾತ್ರಿ ಕಳೆದಿದ್ಯಾ ಅಲ್ವಾ? ನಮ್ಮ ಕುಟುಂಬದ ನಿಯಮದ ಪ್ರಕಾರ ಇನ್ ಮುಂದೆ ನೀನೇ ಈ ಮನೆ ಅಳಿಯ. ಇವತ್ತು ಸಂಜೆ ಅಕ್ರಮ್ ಮನೆಯಲ್ಲಿ ಪಾರ್ಟಿ ಇದೆ, ನೀವಿಬ್ರು ಒಟ್ಟಿಗೆ ಅಲ್ಲಿಗೆ ಹೋಗ್ಬೇಕು. ಇದು ನನ್ನ ಅಂತಿಮ ನಿರ್ಧಾರ ಅಂತ ತೀರ್ಪು ಕೊಟ್ಟು ಹೊರಟೆ ಹೋದ್ರು. ಸಾಮ್ರಾಟ್ ಮತ್ತು ಸಾನ್ಯಾ ಇಬ್ರಿಗೂ ಈ ಮಾತುಗಳನ್ನ ಕೇಳಿ ಶಾಕ್ ಆಗೋಗಿತ್ತು. ಆದ್ರೆ ಅವರ ಮಾತಿಗೆ ಇಲ್ಲ ಅನ್ನೋಕೆ ಇಬ್ರಿಗೂ ಧೈರ್ಯ ಇರಲಿಲ್ಲ. ಕೊನೆಗೆ ಅನಿವಾರ್ಯವಾಗಿ ತಾತ ಹೇಳಿದ ಪಾರ್ಟಿಗೆ ಹೊರಟ್ರು. ಸಾನ್ಯಾಳ ಐಷಾರಾಮಿ ಕಾರ್ನಲ್ಲಿ ಕೂತ ಸಾಮ್ರಾಟ್ ತನ್ನ ಹಳೆ ಬಟ್ಟೆ ಹಾಕೊಂಡು ಕೂತಿದ್ದ. ಇನ್ನು ಸಾನ್ಯಾ ಚಪ್ಪಲಿಯ ಬೆಲೆ ಸಾಮ್ರಾಟ್ನ ಒಂದು ತಿಂಗಳ ಸಂಬಳಕ್ಕಿಂತ ಜಾಸ್ತಿ ಇತ್ತು. ದಾರಿ ಮಧ್ಯದಲ್ಲಿ ಸಾನ್ಯಾ ಸಾಮ್ರಾಟ್ನ ಬೆರಳಿನಲ್ಲಿದ್ದ ಹಸಿರು ಹರಳಿನ ಉಂಗುರವನ್ನ ನೋಡಿ ಮುಖ ಸಿಂಡರ್ಸ್ಕೊಂಡ್ಲು. ಡಿಸ್ಗಸ್ಟಿಂಗ್, ಆ ಹಳೆ ರಿಂಗ್ ತೆಗೆದು ಬಿಸಾಕು. ಆದ್ರೆ ಮರುಕ್ಷಣ ಸಾಮ್ರಾಟ್ನ ಕಣ್ಣುಗಳು ಕೆಂಪಾದವು. ನೋವೇ, ಜೀವ ಹೋದ್ರೂ ಇದ್ದ ತೆಗೆಯಲ್ಲ. ಅವನ ಧ್ವನಿಯಲ್ಲಿ ಇಷ್ಟು ಹೊತ್ತು ಇಲ್ಲದ ದೃಢತೆ ಇತ್ತು. ಇತ್ತ ಸಾಮ್ರಾಟ್ನನ್ನ ಹುಡುಕುತ್ತಾ ಅಲೆಯುತ್ತಿದ್ದ ಗ್ಯಾಂಗ್ ಲೀಡರ್ ಮತ್ತು ಅವನ ಚೇಲಗಳು ಅಕಸ್ಮಾತ್ ಆಗಿ ಸಾನ್ಯಾಳ ಕಾರಿನಲ್ಲಿ ಸಾಮ್ರಾಟ್ ಹೋಗುವುದನ್ನ ನೋಡಿದ್ರು. ಅರೆ, ಈ ಭಿಕಾರಿ ಈ ಕಾರ್ನಲ್ಲಿ ಏನ್ ಮಾಡ್ತಿದ್ದಾನೆ? ಇವತ್ತು ಇವನನ್ನ ಬಿಡಬಾರ್ದು ಕಂಡ್ರು, ಫಾಲೋ ಮಾಡಿ. ಅವರು ಆ ಕಾರನ್ನ ಹಿಂಬಾಲಿಸಿಕೊಂಡು ಅಕ್ರಮ್ನ ಬಂಗಲೆವರೆಗೂ ಬಂದ್ರು. ಅದು ಪಾರ್ಟಿಗಿಂತ ಹೆಚ್ಚಾಗಿ ಬೆಂಗಳೂರಿನ ಅಂಡರ್ ವರ್ಲ್ಡ್ ಡಾನ್ಗಳ ಮೀಟಿಂಗ್ ನಂತಿತ್ತು. ಗ್ಯಾಂಗ್ ಲೀಡರ್ ಮತ್ತು ಅವನ ಚೇಲಗಳು ಪಾರ್ಟಿಯೊಳಗೆ ನುಗ್ಗಿ ಸಾಮ್ರಾಟ್ನನ್ನ ಮುಗಿಸಲು ಸರಿಯಾದ ಸಮಯಕ್ಕಾಗಿ ಕಾಯುತ್ತಿದ್ದರು. ಪಾರ್ಟಿಯ ಮಧ್ಯದಲ್ಲಿ ಆ ಪಾರ್ಟಿಯ ಹೋಸ್ಟ್ ಅಂಡರ್ ವರ್ಲ್ಡ್ ನ ಅತಿ ದೊಡ್ಡ ಹೆಸರು ಮಾಡಿದ್ದ ಅಕ್ರಮ್ ದೂರದಿಂದಲೇ ಭಿಕಾರಿಯ ಹಾಗೆ ಕಾಣಿಸ್ತಾ ಒಳಗೆ ಎಂಟ್ರಿ ಆದ ಸಾಮ್ರಾಟ್ನ ನೋಡಿ ಬುಸುಗುಡ್ತಾ ಅವನ ಬಳಿ ಬಂದ. ಅವನನ್ನ ನೋಡಿದ ಕೂಡಲೇ ಅಕ್ರಮ್ನ ಮುಖಭಾವ ಬದಲಾಯ್ತು. ಅವನು ಸಾಮ್ರಾಟ್ನನ್ನ ಒಂದು ಪ್ರೈವೇಟ್ ರೂಮ್ಗೆ ಕರೆದೊಯ್ದ. ಸಾನ್ಯಾಗೆ ಇದೇನಾಗ್ತಿದೆ ಅಂತಾನೆ ಅರ್ಥ ಆಗ್ಲಿಲ್ಲ. ಅವಳು ಏನೋ ಹೇಳೋಕೆ ಬಾಯಿ ತೆರೆದ್ಲು. ಆದ್ರೆ ಅಕ್ರಮ್ ಅವಳ ಮಾತಿಗೆ ಕ್ಯಾರೆ ಅನ್ನದೆ ಹೊರಟೆ ಬಿಟ್ಟ. ಆದ್ರೆ ಇದನ್ನೇ ಕಾಯ್ತಿದ್ದ ಗ್ಯಾಂಗ್ ಲೀಡರ್ ಮತ್ತು ಅವನ ಚೇಲಾಗಳು ಅವರಿಬ್ಬರನ್ನು ಹಿಂಬಾಲಿಸಿ ಕಿಟಕಿಯಿಂದ ಒಳಗ್ ನೋಡಿದ್ರು. ನಟೋರಿಯಸ್ ಡಾನ್ ಅಕ್ರಮ್ ಆ ಭಿಕಾರಿ ಡೆಲಿವರಿ ಬಾಯ್ಗೆ ಸರಿಯಾಗಿ ಪಾಠ ಕಲಿಸಿ ಅವನನ್ನ ಮುಗಿಸ್ಬಿಡ್ತಾನೆ ಅಂತ ಖುಷಿ ಪಡ್ತಿದ್ರು. ಆದರೆ ಅವರು ಕಂಡ ದೃಶ್ಯ ಅವರ ಜೀವಮಾನದಲ್ಲಿ ಯಾವತ್ತೂ ಮರೆಯಲಾಗದಂತಹ ಭಯಾನಕ, ನಂಬಲಾಗದ ದೃಶ್ಯವಾಗಿತ್ತು. ಗ್ಯಾಂಗ್ ಲೀಡರ್ಗಂತೂ ಆಕಾಶನೇ ಕಳಚಿ ಅವನ ತಲೆ ಮೇಲೆ ಬೀಳ್ತಿದ್ಯೇನೋ ಅನಿಸ್ಬಿಡ್ತು. ಬೆಂಗಳೂರಿನ ಡೇರ್ ಡೆವಿಲ್ ಅನಿಸ್ಕೊಂಡಿದ್ದ, ಇದುವರೆಗೂ ಯಾರ ಮುಂದೆನೂ ತಲೆ ಬಾಗಿಸದ ಅಕ್ರಮ್ ಆರ್ಡಿನರಿ ಡೆಲಿವರಿ ಬಾಯ್ನ ಕಾಲುಗಳ ಮೇಲೆ ಬಿದ್ದಿದ್ದ.
ಅವನ ಕಣ್ಣಲ್ಲಿ ನೀರಿತ್ತು, ಕೈಗಳು ನಡುಗುತ್ತಿದ್ದವು. ಅವನು ಭಯದಿಂದ ಟೈಗರ್ ಟೈಗರ್ ಅಂತ ಹೇಳ್ತಾ ಅಳ್ತಾ ಇದ್ದ. ಆ ದೃಶ್ಯವನ್ನ ನೋಡಿದ ಗ್ಯಾಂಗ್ ಲೀಡರ್ ಮತ್ತು ಅವನ ಚೇಲಗಳ ಮೈಯಲ್ಲಿ ರಕ್ತ ಹೆಪ್ಪುಗಟ್ಟಿದಂತಾಯ್ತು. ಇವನ್ಯಾರು? ಇವನ್ ಮುಂದೆ ಅಕ್ರಮ್ ಸರ್ ಕಾಲ್ ಮೇಲೆ ಬೀಳ್ತಿದ್ದಾರಂದ್ರೆ ಇವನ್ಯಾರು ಸಾಮಾನ್ಯದವನಲ್ಲ, ಡಾನೇ ಕಾಲಿಗೆ ಬಿದ್ದಿದ್ದಾನಂದ್ರೆ ಆ ಡಾನ್ಗಳನ್ನ ಆಳೋ ರಾಜ ಇರ್ಬೇಕು ಅನ್ಕೊಂಡು ಅವರೆಲ್ಲ ಗಾಬರಿಯಲ್ಲಿ ತಮ್ಮ ಜೀವ ಉಳಿದ್ರೆ ಸಾಕು ಅಂತ ಅಲ್ಲಿಂದ ಗಾಬರಿಯಲ್ಲಿ ಓಡ್ ಹೋಗೋಕೆ ಶುರು ಮಾಡಿದ್ರು. ಇತ್ತ ರೂಮಿನೊಳಗೆ ನಡೆದ ಘಟನೆಯ ಬಗ್ಗೆ ಸಾನ್ಯಾಗೆ ಗೊತ್ತಿರಲಿಲ್ಲ. ಆದ್ರೆ ಸ್ವಲ್ಪ ಹೊತ್ತಲ್ಲೇ ಸಾಮ್ರಾಟ್ ಏನು ಆಗೇ ಇಲ್ಲ ಅನ್ನೋ ತರ ಆಚೆ ಬಂದ. ಸಾನ್ಯಾ ಗಾಬರಿಯಲ್ಲಿ ಅವನ ಬಳಿ ಹೋದಾಗ ಏನಿಲ್ಲ, ನನ್ನ ಬೇರೆ ಯಾರೋ ಅನ್ಕೊಂಡು ಕನ್ಫ್ಯೂಸ್ ಮಾಡ್ಕೊಂಡಿದ್ರು ಅಷ್ಟೇ ಅಂತ ಸಬೂಬು ಹೇಳಿ ಸಾಮ್ರಾಟ್ ಅಲ್ಲಿಂದ ಹೊರಡೋಕೆ ಸಿದ್ಧನಾದ. ಆದ್ರೆ ಸಾಮ್ರಾಟ್ನ ಅಸಲು ಎತ್ತಿನ ಬಗ್ಗೆ ಯಾವತ್ತೂ ಅರಿವಿಲ್ಲದ ಸಾನ್ಯಾ ಬುಲ್ಶಿಟ್ ಅಂತ ಬೈಕೊಂಡು ಅಲ್ಲಿಂದ ಕೋಪದಲ್ಲಿ ಆಚೆ ಹೋದ್ಲು. ಮರುದಿನ ಸಾನ್ಯಾಳ ಫ್ರೆಂಡ್ ಚೈತ್ರಾಲಿ ಅನ್ನೋಳು ಬೆಂಗಳೂರಿನ ಅತ್ಯಂತ ಕಾಸ್ಟ್ಲಿ ಕಾರ್ ಶೋರೂಮ್ಗೆ ಹೋಗಿದ್ದಳು. ಸಾನ್ಯಾ ಮತ್ತು ಸಾಮ್ರಾಟ್ನ ದುರಂತದ ಮದುವೆ ವಿಷಯ ಚೈತ್ರಾಲಿಗೆ ಸ್ವತಃ ಸಾನ್ಯಾ ಹೇಳಿದ್ಲು. ಇತ್ತ ಕಾರ್ ಶೋರೂಮ್ ನಲ್ಲಿ ಅವಳು ಕಂಡ ದೃಶ್ಯದಿಂದ ಅವಳ ಕಣ್ಣುಗಳು ದೊಡ್ಡದಾದ್ವು. ಅದೇ ಡೆಲಿವರಿ ಬಾಯ್ ಸಾಮ್ರಾಟ್ ಆ ಶೋರೂಮ್ ನಲ್ಲಿದ್ದ. ಅವನು 5 ಕೋಟಿ ಬೆಲೆ ಬಾಳುವ ಹೊಚ್ಚ ಹೊಸ ಸ್ಪೋರ್ಟ್ಸ್ ಕಾರ್ ಒಂದರ ಪಕ್ಕ ನಿಂತು ಸೇಲ್ಸ್ ಮ್ಯಾನ್ ಜೊತೆ ಮಾತಾಡ್ತಿದ್ದ. ವಾಟ್, ಈ ಡೆಲಿವರಿ ಬಾಯ್ ಭಿಕಾರಿ ಸಾಮ್ರಾಟ್ ಇಲ್ಲಿ ಏನ್ ಮಾಡ್ತಿದ್ದಾನೆ ಅಂತ ಆಶ್ಚರ್ಯದಿಂದ ಸಾನ್ಯಾಗೆ ಕಾಲ್ ಮಾಡಿ ವಿಷಯ ಹೇಳೋಣ ಅಂತ ಫೋನ್ ತೆಗೆದ್ಲು. ಅಷ್ಟರಲ್ಲಿ ಸಾಮ್ರಾಟ್ ಶೋರೂಮ್ ನಿಂದ ಹೊರಗೆ ಬಂದ. ಆದ್ರೆ ಅವನು ಆ ಐಷಾರಾಮಿ ಕಾರ್ನಲ್ಲಿ ಹೋಗ್ಲಿಲ್ಲ. ಬದಲಿಗೆ ಹೊರಗೆ ಪಾರ್ಕ್ ಮಾಡಿದ್ದ ಒಂದು ಹಳೆ ಡಕೋಟಾ ಸ್ಕೂಟರ್ ಸ್ಟಾರ್ಟ್ ಮಾಡಿ ಅದರ ಮೇಲೆ ಕುಳಿತು ಹೊರಟೋದ. ಚೈತ್ರಾಲಿಗೆ ತಲೆ ಗಿರ್ರೆಂದಿತು. 5 ಕೋಟಿ ಕಾರ್ ನೋಡಕ್ಕೆ ಬಂದವನು 5,000 ಸ್ಕೂಟರ್ ನಲ್ಲಿ ಹೋಗ್ತಾನ? ಈ ಕನ್ಫ್ಯೂಷನ್ ನಲ್ಲೇ ಅವಳು ಸೇಲ್ಸ್ ಮ್ಯಾನ್ ಬಳಿ ಹೋಗಿ ಕೇಳಿದ್ಲು, ಎಕ್ಸ್ಕ್ಯೂಸ್ ಮೀ, ಈಗ ತಾನೇ ಇಲ್ಲಿಂದ ಹೋದ್ರಲ್ಲ ಆ ಹುಡುಗ, ಅವ್ರು ಯಾರು? ಈ ಕಾರ್ ಬಗ್ಗೆ ವಿಚಾರಿಸೋಕ್ ಬಂದಿದ್ರಾ? ಅದಕ್ಕೆ ಆ ಸೇಲ್ಸ್ ಮ್ಯಾನ್ ಒಂದು ವಿಚಿತ್ರವಾದ ನಗುವನ್ನ ಬೀರುತ್ತಾ ಹೇಳಿದ ಆ ಒಂದು ಮಾತು ಚೈತ್ರಾಲಿಯ ಕಾಲ ಕೆಳಗಿನ ಭೂಮಿಯೇ ಕುಸಿದು ಬೀಳೋ ಹಾಗೆ ಮಾಡಿತು. ಅವಳ ಕೈಯಲ್ಲಿದ್ದ ಫೋನ್ ಕೆಳಗೆ ಬಿದ್ದಿತ್ತು. ಅವಳು ಭಯದಿಂದ ನಡುಗೋಕೆ ಶುರು ಮಾಡಿದ್ಲು. ಹಾಗಾದ್ರೆ ಆ ಸೇಲ್ಸ್ ಮ್ಯಾನ್ ಭಿಕಾರಿಯಾಗಿದ್ದ ಸಾಮ್ರಾಟ್ ಬಗ್ಗೆ ಅಂತ ಯಾವ ವಿಷಯವನ್ನ ಹೇಳಿದ್ದ? ಬೀಡಿಗಾಸಿಗಾಗಿ ಒದ್ದಾಡೋ ಸಾಮ್ರಾಟ್ ಯಾಕೆ ಅಂತ ಐಷಾರಾಮಿ ಕಾರ್ ಶೋರೂಮ್ಗೆ ಬಂದಿದ್ದ? ಅಕ್ರಮ್ ಜೊತೆ ನಡೆದ ಅದ್ಯಾವ ಇನ್ಸಿಡೆಂಟ್ ನೋಡಿ ಡೇರ್ ಡೆವಿಲ್ ರೌಡಿಗಳೇ ಹೆದರಿ ಓಡಿ ಹೋದ್ರು. ಮತ್ತು ಬೀದಿಯಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಿದ್ದ ಸಾಮ್ರಾಟ್ ಶ್ರೀಮಂತ ಹುಡುಗಿ ಸಾನ್ಯಾಳ ರೂಮಿನಲ್ಲಿ ಹೇಗೆ ಪ್ರತ್ಯಕ್ಷನಾದ? ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.